bjp ಮಾಜಿ ಸಚಿವರ ಆಡಿಯೋ ವೈರಲ್, ಗುತ್ತಿಗೆದಾರನಿಗೆ ಲಂಚ ಕೊಲೆ ಬೆದರಿಕೆ ಆರೋಪ. ಇವರದು ಇದೇನ್ ಬಾಯ ಬಚ್ಚಲ? ಒಂದು ಆಡಿಯೋ, 1 ನಿಮಿಷ 40 ಸೆಕೆಂಡ್ಗಳ ಒಂದೇ ಒಂದು ಆಡಿಯೋ ತುಣುಕು bjp ಮಾಜಿ ಸಚಿವರ ಬಾಯಿಂದ ಬರೋ ಅಣಿಮುತ್ತುಗಳು ಎಂತವು, ಇವರ ಸಂಸ್ಕೃತಿ ಸಭ್ಯತೆ ಅದೆಂತದ್ದು ಅನ್ನೋದನ್ನ ಎತ್ತಿ ತೋರಿಸುತ್ತಿದೆ. ಏಕೆಂದ್ರೆ ಇವರು ಆಡಿರೋದು ಅಂತಿಂತ ಮಾತುಗಳಲ್ಲ. ಬಾಯಿ ಬಿಟ್ರೆ ಹೆಂಡತಿ ಅಮ್ಮನ್ನ ಬೈತಾರೆ, ಮಾತು ಮಾತಿಗೂ ಸೂಮಗ ಅಂತಾನೂ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ಹಾಗಾದ್ರೆ ಏನದು ಆಡಿಯೋ? 1 ನಿಮಿಷ 40 ಸೆಕೆಂಡ್ಗಳ ಆಡಿಯೋದಲ್ಲಿ bjp ಮಾಜಿ ಸಚಿವರು ಆಡಿರೋ ಮಾತುಗಳೇನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಕ್ಷೇತ್ರದ bjp ಶಾಸಕ ಮುನಿರತ್ನ ಮತ್ತು bbmp guttigedara ಚಲುವರಾಜು ಅವರದ್ದು ಎನ್ನಲಾದ ಆಡಿಯೋ ವೈರಲ್ ಆಗಿದೆ. ಇದರ ಬೆನ್ನಲ್ಲೇ ಮುನಿರತ್ನ ವಿರುದ್ಧ ಕೊಲೆ ಬೆದರಿಕೆ, ಜಾತಿ ನಿಂದನೆ ಆರೋಪದಡಿ ಗುತ್ತಿಗೆದಾರ ಚಲುವರಾಜು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೆ ದೂರು ನೀಡಿದ್ದಾರೆ. ಮುನಿರತ್ನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ತಮಗೆ ರಕ್ಷಣೆ ನೀಡಬೇಕು ಅಂತ ದೂರು ಸಲ್ಲಿಸಲಾಗಿದೆ. ಹಾಗಾದ್ರೆ ವೈರಲ್ ಆದ ಆಡಿಯೋದಲ್ಲಿ ಏನಿದೆ ಗೊತ್ತಾ? ನೀವು ಒಮ್ಮೆ ನೋಡ್ಕೊಂಡ್ಬಿಡಿ.
ಕೊಟ್ಟೆನ ಕಾಸು? ಈ ಕಡೆ ಬಾ. ಕಾಸು ಕೊಟ್ಟೆನ?
ಕೊಡ್ತೀನಿ, ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಿ ಅಣ್ಣ.
ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರು ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ?
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನ್ ಗೌಡ ತಾನೆ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಅಲ್ಲೋ ಯಾಕೋ ಸೇರಿದೆ ಒಲೆಯರನ್ ಜೊತೆ? ಹಾ, ಒಬ್ಬ ಗೌಡ ಆಗಿ ಆ ಒಲೆಯರನ್ ಯಾಕೋ ಸಾಕ್ತೀಯ? ಏ, ನಾನು 5 ವರ್ಷ MLA ಕಣೋ
ಹೌದಣ್ಣ.
ಅಂತಾನೋ? ಅಲಾಂಪುರ್ ನಿನ್ ಹೆಂಗಿಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನಿ ನಾನು ನಿನ್ನ ಅಷ್ಟು ಸುಲಭವಾಗಿ. ಇದಲ್ಲಿದ್ರೆ ಇಂಥ 100ರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನ 5 ವರ್ಷ ನೀನ್ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ? ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ನೀನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು, ಈಗ ನನ್ನ
ತಿಂತಟ್ಟೆ ಲೇಟ್ಬಿಟ್ಟು
ಬೈಬೇಡ ದಯವಿಟ್ಟು, ನಾನು
ತಿಂತಟ್ಟೆ ಲೇಟ್ಬಿಟ್ಟೈತೆ ಅನ್ನೋ
ತಾಮನ್ ಕೊಡ್ತೀನಿ.
ಬರೀ ದುಡ್ಡೆಲ್ಲ.
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತಾ?
ನೀನ್ ಹೋಗಿದ್ದು ಏನ್ ಮಾತಾಡಿ ಅದು ತಗೊಂಬರ. ನಡಿ ನಡಿ ನಡೆಯೋದು.
ನಡಿಯ.
ಕೇಳಿದ್ರಲ್ವಾ bjp ಮಾಜಿ ಸಚಿವ ಹಾಲಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಅವರದ್ದು ಎನ್ನಲಾದ ಆಡಿಯೋ ಇದು. ಹೀಗೆ ಶಾಸಕರಿಂದ ಅವಾಚ್ಯ ಶಬ್ದಗಳಿಂದ ಬೈಸಿಕೊಂಡಿರೋ bbmp guttigedara ಚೆಲುವರಾಜು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಆನಂತರ ಚೆಲುವರಾಜು ಮಾಧ್ಯಮದವರೊಂದಿಗೆ ಮಾತನಾಡಿ, ಶಾಸಕ ಮುನಿರತ್ನ ನನ್ನನ್ನ ಕರೆದು ಬೆದರಿಕೆ ಹಾಕಿ 20 ಲಕ್ಷ ರೂಪಾಯಿ ಲಂಚ ಕೇಳಿದ್ರು. ನಾನು ಆತ್ಮಹತ್ಯೆಗೆ ಯತ್ನಿಸಿದ್ದೆ, ಕುಟುಂಬದವರಿಗಾಗಿ ಉಳಿದುಕೊಂಡಿದ್ದೇನೆ. renukaswamy ಗೆ ಆದ ಗತಿ ನಿನಗೂ ಆಗುತ್ತೆ ನೋಡು. renukaswamy ಗೆ ಗತಿ ಕಾಣಿಸಿದ್ದು ನಮ್ಮ ಅಕ್ಕನ ಮಗ ಅಂತೇಳಿ ಆವಾಜ್ ಹಾಕಿದ್ದಾರೆ ಅಂತಾನೂ ಆರೋಪಿಸಿದ್ದಾರೆ.
ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ನನಗೆ ಸಿಕ್ಕದ. ಏ MLA Saheb ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ renukaswamy ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ, ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ renukaswamy ಕತೆ ಆಗಿದ್ದ ಕತೆನೇ ನಿನ್ಗಾಗೋದು. ಯಾರು ಗೊತ್ತ? ವಸಂತ್ ಕುಮಾರ್ ಅಂತ ಆಪ್ತ, ಮುನಿರತ್ನ ಆಪ್ತ.
ಹಾಗಾದ್ರೆ ಗುತ್ತಿಗೆದಾರ ಚೆಲುವರಾಜು ನೀಡಿರೋ ದೂರಿನಲ್ಲೇನಿದೆ ಗೊತ್ತಾ? ಅದನ್ನು ತೋರಿಸ್ತೀವಿ ನೋಡಿ. ನಾನು ಬಿಬಿಎಂಪಿಯಿಂದ ನಡೆಸಿದ ಘನತ್ಯಾಜ್ಯ ನಿರ್ವಹಣೆ ಮತ್ತು ವಿಲೇವಾರಿ ಸಂಬಂಧ ನಿಯಮಾನುಸಾರ ಟೆಂಡರ್ ಪಡೆದು ದಿನಾಂಕ 5 ಜುಲೈ 2019ರಂದು ಸರಬರಾಜು ಆದೇಶ ಪಡೆದು ಅಂದಿನಿಂದ ಬೆಂಗಳೂರು ನಗರದ bbmp ವ್ಯಾಪ್ತಿಯ ವಾರ್ಡ್ ನಂಬರ್ 42 ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿ ಡಿ ದೇವರಾಜು ಅರಸು ಟ್ರಕ್ ಟರ್ಮಿನಲ್ ಪ್ರದೇಶದ ಘನತ್ಯಾಜ್ಯ ಸಂಗ್ರಹಣೆ ಮತ್ತು ವಿಲೇವಾರಿ ಸಂಬಂಧ ಕೆಲಸ ಮಾಡಿರುತ್ತೇನೆ. ನಾನು ನಿರ್ವಹಿಸುತ್ತಿರುವ ವಾರ್ಡ್ ನಂಬರ್ 42 ಬೆಂಗಳೂರಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಪ್ರಸ್ತುತ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮುನಿರತ್ನ ಅವರು bjp ಪಕ್ಷದಿಂದ ಆಯ್ಕೆಯಾಗಿ ಶಾಸಕರಾಗಿರುತ್ತಾರೆ. ಹಣ ವಸೂಲಿ ವಿಚಾರವಾಗಿ ಸೆಪ್ಟೆಂಬರ್ 9ರ ಸುಮಾರು ರಾತ್ರಿ 10:15ರಿಂದ 10:30ರ ನಡುವಿನ ಸಮಯದಲ್ಲಿ ಗುರುಗುಂಟೆಪಾಳ್ಯ ಶೆಲ್ ಪೆಟ್ರೋಲ್ ಬಂಕ್ನಲ್ಲಿ ಮುನಿರತ್ನ ಅವರ ಆಪ್ತನಾದ ವಸಂತ್ ಕುಮಾರ್ ಆಕಸ್ಮಿಕವಾಗಿ ಸಿಕ್ಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಎಂಎಲ್ಎ ಮುನಿರತ್ನ ಹಾಗೂ ನಮ್ಮನ್ನ ಲಂಚದ ಹಣ ಕೊಟ್ಟು ಲೋಕಾಯುಕ್ತಕ್ಕೆ ಹಿಡಿದುಕೊಡಲು ಪ್ಲಾನ್ ಮಾಡಿರುವುದು ನನಗೆ ಗೊತ್ತಾಗಿದೆ. renukaswamy ಕತೆನೇ ನಿನಗೂ ಆಗುತ್ತೆ ಅಂತೇಳಿ ಬೆದರಿಕೆ ಹಾಕಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ.
ಅಧಿಕಾರಿಗಳು ಮೀಟಿಂಗ್ ಕರೆದಿದ್ದಾರೆ ಬಾ ಅಂತ ಕರ್ಸ್ಕೊಂಡು ನಾನು ದುಡ್ಡು ಕೊಡ್ತಿದ್ದಕ್ಕೆ ನನ್ನ ಹೀನಾಮಾನ, ನಾನು ಅವತ್ತು ಸೂಸೈಡ್ ಮಾಡ್ಕೋಬೇಕು ಅಂತಾನು ಡಿಸೈಡ್ ಮಾಡಿದೆ. ಈ ತರ ಎಲ್ಲ.
ಹೀಗಾಗಿ bjp ಶಾಸಕ ಮುನಿರತ್ನ ವಿರುದ್ಧ ಗಂಭೀರ ಆರೋಪ ಮಾಡಿರೋ bbmp guttigedara ಚೆಲುವರಾಜು ಈಗಾಗಲೇ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರಂತೆ. ಜೊತೆಗೆ ಸದ್ಯದಲ್ಲೇ ಸಿಎಂ siddaramaiah ನವರನ್ನ ಭೇಟಿ ಮಾಡಿ ಶಾಸಕರ ದೌರ್ಜನ್ಯದ ಬಗ್ಗೆ ಆಡಿಯೋ ಮತ್ತು ದಾಖಲೆಗಳನ್ನು ಒದಗಿಸುತ್ತೇನೆ ಅಂತ ಹೇಳಿದ್ದಾರೆ. ಹಾಗಾದ್ರೆ bbmp ಗುತ್ತಿಗೆದಾರನಿಗೆ bjp ಶಾಸಕ ಮುನಿರತ್ನ 20 ಲಕ್ಷ ಲಂಚ ಮತ್ತು ಕೊಲೆ ಬೆದರಿಕೆ ಹಾಕಿದ್ದಾರೆ ಎನ್ನಲಾದ ಈ ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡ್ದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.